ಮತ್ತು ಎಲ್ಲರೂ ಗೆಳೆಯರೇ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಎಲ್ಲರಿಗೂ ನಮಸ್ಕಾರಗಳು, ನಮಸ್ತೆ. ಬನ್ನಿ, ಇವತ್ತು ಏನಂದರೆ ತುಂಬ ದಿನ ವೀಡಿಯೋ ಮಾಡ್ತಾಯಿತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಲೈವ್ ಅಂತೂ ಬರ್ತಾಯಿತ್ತಿಲ್ಲ. ಏನಕ್ಕಾದ್ರೆ ಊರಿಗೆ ಹೋಗಿದ್ದೆ, ಒಂದು ವಾರ ರಜಾ ಹಾಕ್ಬಿಟ್ಟಿದ್ದೆ. ಮೊನ್ನೆ ಸ್ವಲ್ಪ ಏನೋ ಇದಾಗಿದೆ ಅಂತ ಹಂಗೆ ಮನೆ ಊರು ಆ ಕಡೆ ಹೋಗಿದ್ದೆ. ಇನ್ನು ಮಾನೆನ ಕರ್ಕೊಂಡು ಹಂಗೆ ಹೋಗ್ತಾಯಿದ್ದೀನಿ. ಏನಂದರೆ ತುಂಬ ಬೇಜಾರಾಗೋ ವಿಷಯ ಏನಂದರೆ, ಪಾಪ ನಮ್ಮ ಆನೆ ನಾನು ಹೋಗಿದ್ರಿಂದ ಏನು ತಿಂತಾನೇ ಇತ್ತಿಲ್ಲ ಅಂತ ಹೇಳ್ತಾಯಿದ್ರು. ತುಂಬ ಬೇಜಾರಾಯಿತು. ಫುಲ್ ಸಣ್ಣ ಆಗ್ಬಿಟ್ಟಿದ್ದಾನೆ ನಮ್ಮ ಆನೆ, ನೋಡ್ಬಿಟ್ರೆ ಬೇಜಾರಾಗುತ್ತೆ. ನಮಗಾಗಿ ಯಾರೇ ಆದರೂ ಅಷ್ಟೇ ನಮಗಾಗಿ ಊಟ ನೀರು ಬಿಡೋರು ಅಪರೂಪ, ಅಪರೂಪ, ಬಿಡೋದೇ ಇಲ್ಲ. ಯಾವನು ಸತ್ರ ಮಗ ಸತ್ತೋಗ್ಬಿಡ್ಲಿ ಅಂತ ಹೇಳ್ತಾರೆ. ಆದರೆ ನಮಗಾಗಿ ಒಂದು ಪ್ರಾಣಿ ಊಟ ನೀರು ಬಿಡುತ್ತೆ, ಅದು ಫೀಲ್ ಆಗುತ್ತೆ, ಅದು ಬೇಜಾರಾಗುತ್ತೆ ಅಂತ ತುಂಬ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಅಂದರೆ ತುಂಬ ಈ ಸತಿನೇ ತುಂಬ ಈ ಥರ ಮಾಡಿರೋದು, ತುಂಬ ಸಣ್ಣ ಆಗ್ಬಿಟ್ಟವನೆ, ತುಂಬ ಬೇಜಾರಾಯಿತು. ನಾನು ಸ್ವಲ್ಪ ಹಂಗೇನು ಸ್ವಲ್ಪ ನಮ್ಮ ಇವ್ರ ಜೊತೆ ಎಲ್ಲ ಜಗಳ ಆಗ್ಬಿಟ್ಟೆ, ನಾನು ಸ್ವಲ್ಪ ರೇಗಾಡ್ಬಿಟ್ಟೆ. ನಾನೇನೋ ಹಿಂಗೆ ಚೆನ್ನಾಗಿ ನೋಡ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ, ಬಾ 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 ಏನು ನೋಡ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ ಬಿಟ್ಟು ಸ್ವಲ್ಪ ಜಗಳ ಮಾಡ್ಬಿಟ್ಟೆ. ತುಂಬ ಬೇಜಾರಾಯಿತು. ಏನಕ್ಕಾದರೆ ನಂಬಿ ಒಬ್ಬರಿಗೆ ನಾವು ಯಾರೇ ಆದರೂ ಸರಿ ನಂಬಿಟ್ಟು ಒಂದು ಹೋಗಿರ್ತೀವಿ, ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮ ಆನೆ ನಾವು ಬರೋ ತನಕ ಅಂತ. ಅವ್ರು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಬೇಜಾರಾಗುತ್ತೆ. ಆದರೆ ಅದು ಅವ್ರನ್ನೂ ಹೇಳೋಕ್ಕಾಗಲ್ಲ. ಏನಕ್ಕಾದರೆ ಆನೆ ಹೇಗಿರುತ್ತೋ ಹಾಗೆ ಗೊತ್ತಿಲ್ಲ. ತುಂಬ ಸಣ್ಣ ಆಗ್ಬಿಟ್ಟವನೇ, ತುಂಬ ಬೇಜಾರಾಗುತ್ತೆ. ಏನು ತಿಂದೇ ಇಲ್ಲ, ನೆನೆಸ್ಕೊಂಡ್ರೆ ಒಂಥರ ಬೇಜಾರು. ನಿನ್ನೆನೇ ಬಂದೆ ನೈಟು, ಅಂದರೆ ನಿನ್ನೆ ಮಾಡಿಲ್ಲ ವೀಡಿಯೋ, ನೆನ್ನೆ ನೋಡ್ಬಿಟ್ಟು ತುಂಬ ಇದಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಅದೇ ಬನ್ನಿ ಇವಾಗ ಹಾಗೆ ಹೋಗೋಣ. ಆ ಥರ ಒಂದು ವಿಷಯ ನೋಡಿ, ಯಾವ ಥರ ಒಂದು ಈ ಕಾಲದಲ್ಲಿ ಯಾರು ನಂಬ್ತಾರೋ ಬಿಡಲ್ವೋ ಗೊತ್ತಿಲ್ಲ. ಆದರೆ ಒಂದು ಪ್ರಾಣಿ ಒಬ್ಬರು ನಂಬಿಡ್ತಂದರೆ ಅದರ ಪ್ರಾಣ ಹೋಗೋರ್ಗು ಅವ್ರನ್ನ ಮರೆಯಲ್ಲ. ಆ ಥರ ಒಂದು ಪ್ರಾಣಿಗಳು ಅಂತ ಹೇಳ್ಬೋದು. ಹಿಂಗೇನೆ ಹೋಗ್ಬಿಡೋಣ. ನೋಡಿ ಎಷ್ಟು ಸಣ್ಣ ಆಗ್ಬಿಟ್ಟವನೆ ಅಂತ ನೀವು ನೋಡಿ, ಫುಲ್ ಮೂಳೆ ಎಲ್ಲ ಕಾಣ್ತೈತೆ, ತುಂಬ ಬೇಜಾರಾಗುತ್ತೆ ನೋಡಿದ್ರೆ. ನೋಡಿ ಹಿಂದೆ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಸೈಡ್ ಹೊಟ್ಟೆಲ್ಲ ಇದಾವು ಹೋಗ್ಬಿಟ್ಟಿದೆ ಒಳಕ್ಕೆ. ಏನು ತಿನ್ನಲ್ಲ, ಎಷ್ಟು ಕೊಟ್ಟರು ತಿಂತಲ್ಲ ಅಂತ ಹೇಳ್ತಿದ್ರು. ಬಾ ಇಲ್ಲಿ ಇಲ್ಲಿ ಬಾ ಇಲ್ಲಿ ಬಾ, ಏನು ಕೊಟ್ಟರು ತಿನ್ನಲ್ಲ ಅಂತ ಹೇಳ್ತಾ ಇದ್ರು, ಬೇಜಾರಾಯ್ತು. ಬಾ ಬಾ ಇಲ್ಲಿ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಅಂತ ಕರಿತೀನಿ, ನೀವು ಏನು ಹಿಂಗೆ ಕರಿತೀಯ ಅಂತ ಹೇಳ್ತಾ ಇರ್ಬೋದು. ನಮ್ಮ ಕಾಡು ಭಾಷೆಯಲ್ಲೇ ತುಂಬ ಮಾತಾಡೋದು ಜಾಸ್ತಿ ನಾನು. ಕಾಡು ಭಾಷೆ ಅಂದರೆ ನಮ್ಮ ಭಾಷೆಯಲ್ಲೇ ತುಂಬ ಬಾ ಇಲ್ಲಿ ಹೋಗಿಲ್ಲ ಅಂತ ಕರಿತೀನಿ. ಬಾನೆ ಓಯ್ ಆನೆ ತಿಂತವನೆ, ಹಾಗೆ ಕರಿತು ಕರೆದು ಅಭ್ಯಾಸ ನೋಡ್ತಾ ಇರ್ಬೋದು. ಆ ಥರ ಇದಾಗೋಗಿತ್ತು, ತುಂಬ ಬೇಜಾರಾಯಿತು. ಏನಕ್ಕಾದರೆ ಇದೇ ಒಂದು ವೀಡಿಯೋ ಏನಂದರೆ ನಮಗಾಗಿ ಯಾರು ಇದು ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಮ್ಮ ಸಾಕಿರೋ ಯಾವುದೇ ಒಂದು ಪ್ರಾಣಿ ಆದರೂ ಬೇಜಾರಾಗೋಯ್ತೆ. ಏನಕ್ಕಾದರೆ ಈ ಪ್ರಾಣಿಗಳನ್ನ ಪ್ರೀತಿಸೋರ್ಗೆ ಮಾತ್ರ ಗೊತ್ತಾಗುತ್ತೆ ಅದರ ಇದು ಏನು ಅಂತ, ಅದರ ಫೀಲಿಂಗ್ ಏನು ಅಂತ.
ಏನು ಹೇಳೋಕ್ಕಾಗಲ್ಲ ಬಿಡಿ, ಆ ಥರ ಒಂಥರ ಪರಿಸ್ಥಿತಿ. ತುಂಬ ಖುಷಿ ಆಯಿತು ನನ್ನ ನೋಡ್ಬಿಟ್ಟದು. ತುಂಬ ಕೋಪ ಮಾಡ್ಕೊಂಡಿದ್ದ ನಿನ್ನೆಲ್ಲ, ಮಾತೇ ಇಲ್ಲ ಏನು ಸಹ, ಸುಮ್ಮನೆ ಕರೆದ್ರೆ ಆ ಕಡೆ ಹೋಗ್ತಾಯಿದ್ದ. ಆಮೇಲೆ ಸಂಜೆ ಮತ್ತೆ ಹೋಗ್ಬಿಟ್ಟು ಮಾತಾಡಿದೆ, ಆಮೇಲೆ ಪರವಾಗಿಲ್ಲ. ಇವಾಗ ಅವುಗಳಿಗೊಂಥರ ನಮ್ಮ ಥರನೇ ಅವುಗಳು, ತುಂಬ ಬೇಜಾರಾಗುತ್ತೆ ನೋಡಿ, ಆ ಥರ ಒಂದು ಪರಿಸ್ಥಿತಿ. ಬನ್ನಿ ಮುಂದೆ ಮಾತಾಡೋಣ. ಏನೊಂದು ವಿಷಯ ಅಂದರೆ, ಈ ಕಾಲದಲ್ಲಿ ಒಬ್ಬ ಮನುಷ್ಯನ ಪ್ರೀತಿ ಪಡೆಯೋದು ತುಂಬ ಈಸಿನೇ. ಸುಳ್ಳು ಹೇಳಿ ಏನಾದರೂ ಮಾಡಿ ಅವರ ಪ್ರೀತಿನಾಗಲಿ ನಂಬಿಕೆನಾಗಲಿ ಗಳಿಸ್ಕೋಬೋದು. ಆದರೆ ಒಂದು ಪ್ರಾಣಿ ಪ್ರೀತಿನ ಪಡೆಯೋಕ್ಕೆ ಅದು ನಮ್ಮನ್ನ ನಂಬಬೇಕಂದ್ರೆ ತುಂಬ ಕಷ್ಟ ಇದೆ. ಏನಕ್ಕಂದರೆ ಅಷ್ಟು ಈಸಿಯಾಗಿ ಯಾವ ಪ್ರಾಣಿನೂ ಯಾರೂ ನಂಬಲ್ಲ, ಒಂದು ಯಾರನ್ನೂ ಅಷ್ಟು ಈಸಿಯಾಗಿ ಪ್ರೀತಿ ಮಾಡಲ್ಲ. ಏನಕ್ಕಾದರೆ ಅವುಗಳಿಗೆ ದುಡ್ಡು ಬೇಕಾಗಿಲ್ಲ, ಎಂಥದ್ದು ಇಲ್ಲ. ನಾವು ಈಗ ಕೆಲವರು ನೋಡಿ ಒಳ್ಳೆ ಏನೇನೋ ಸುಳ್ಳು ಹೇಳಿ ಏನೇನೋ ಕೊಡಿಸಿ ಅವ್ರಿಗೆ ಏನೇನೋ ಇದು ಮಾಡಿ ಏನೋ ಅವ್ರ ಪ್ರೀತಿ ನಾವು ಪಡ್ಕೋಬೋದು. ಆ ಪ್ರಾಣಿಗಳಿಗೆ ಆ ಥರ ಅಲ್ಲ, ಅದೊಂದು ನಂಬಿಕೆ, ಒಂದು ಪ್ರೀತಿ ಅನ್ನೋದು ಅದರಲ್ಲೇ ಆಗಿ ಅದು ಹುಟ್ಟು ಅವ್ರ ಮೇಲೆ ಬರಬೇಕು. ಹಂಗೆ ಬಂದರೆ ಮಾತ್ರ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸುಮ್ಮನೆ ನಾವು ಇಷ್ಟ ಬಂದಂಗೆ ನಾವು ಏನೇನೋ ಅದು ತಿಂತದೆ ಅಂತ ತಿನ್ನಕ್ಕೆ ಕೊಟ್ಟರೆ ಅದೆಲ್ಲ ಲೆಕ್ಕ ಬರಲ್ಲ ಗೆಳೆಯರೆ. ಏನಕ್ಕಾದರೆ ಪ್ರಾಣಿಗಳ ಪ್ರೀತಿನೇ ಬೇರೆ, ಅವುಗಳಿಗೆ ನಾವು ಚೆನ್ನಾಗಿ ನೋಡ್ಕೊಳ್ರದಲ್ಲಿ ಅದರಲ್ಲೆಲ್ಲ ಬರೋದಿಲ್ಲ. ಒಂದು ನಂಬಿಕೆ ಅನ್ನೋದು, ಒಂದು ಪ್ರೀತಿ ಅನ್ನೋದು ಅದಾಗಿ ಅವುಗಳಿಗೆ ಅನಿಸ್ಬೇಕು, ಇವ್ನು ನಮ್ಮವನು, ನಾವು ಮನುಷ್ಯ ಅನ್ನೋದನ್ನ ಮರೆತು ಅದೊಂದು ಪ್ರಾಣಿ ಅನ್ನೋದನ್ನ ಮರೆತು ಬರೋದೇ ಒಂದು ಸಂಬಂಧ. ಆ ಥರ ಸಂಬಂಧ ಎಲ್ಲ ಮನುಷ್ಯರಲ್ಲೂ ಬಂದ್ಬಿಟ್ಟಿದ್ರೆ ಈ ಕಾಲದಲ್ಲಿ ನಾವು ಎಲ್ಲರೂ ಯಾರಿಗೂ ನಿಷ್ಠ ಆಗ್ತಿದ್ದಿಲ್ಲ, ಯಾರು ಕೆಟ್ಟವ್ರು ಆಗ್ತಿದ್ದಿಲ್ಲ, ಎಲ್ಲ ಚೆನ್ನಾಗಿರ್ತಿದ್ರು. ಅದು ಒಂಥರ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಪ್ರಾಣಿಗೂ ಮನುಷ್ಯನಿಗೂ ಒಂದು ಮನುಷ್ಯನಿಗೆ ಆಗೋದು ಒಂದು ಫ್ರೆಂಡ್ಶಿಪ್ ಆಗಲಿ ಏನೇ ಒಂದಾಗಲಿ ಅದೊಂದು ವಿಚಿತ್ರ. ಆದರೆ ಪ್ರಾಣಿಗಳ ಮಧ್ಯೆ ಒಂದು ಪ್ರೀತಿ ಈ ಥರ ಒಂದು ಅನ್ನೋದು ಒಂದು ವಿಚಿತ್ರ ಅಂತ ಹೇಳೋಕ್ಕಾಗಲ್ಲ, ಅದೊಂಥರ ವಿಚಿತ್ರ. ಆ ವಿಚಿತ್ರ ಅಂತೆ, ಸಾರಿ, ಪವಿತ್ರ ಅದು. ನಾನು ಮತ್ತೆ ವಿಚಿತ್ರ ಅಂತ ಹೇಳ್ತೀನಿ. ಆ ಥರ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಎಲ್ಲರೂ ಪ್ರಾಣಿಗಳನ್ನ ಚೆನ್ನಾಗಿ ನೋಡಿಕೊಂಡ್ರೆ, ಅವುಗಳು ತಿನ್ನೋಕ್ಕೆ ಅವ್ರ ಜೊತೆ ಇದ್ದರೆ ಎಲ್ಲ ಅವುಗಳು ಮಾತು ಕೇಳ್ತದೆ ಅವ್ರ ಜೊತೆ ಹಿಂಗೆ ಹಿಂಗೆ ಅದಲ್ಲ, ಅವುಗಳಿಗೆ ಬರಬೇಕು. ಎಷ್ಟೋ ಜನರನ್ನ ನೋಡಿ ಇವಾಗ ಕೆಲಸ ಮಾಡೋರ್ನಷ್ಟೇ ಎಷ್ಟೋ ಜನರನ್ನ ಸಾಕಿರೋ ಪ್ರಾಣಿಗಳೇ ಹೊಡೆದಿರೋದುಂಟು, ಅಟ್ಯಾಕ್ ಮಾಡಿದ್ರೆ ತುಂಬ ಇದಾಗಿದೆ. ಅದು ಬರೋದು ಒಬ್ಬರ ಮೇಲೇ, ಅದನ್ನು ನಾವು ಉಳಿಸ್ಕೋಬೇಕು. ನಂಬಿಕೆ ಅನ್ನೋದು ನಾವು ಒಬ್ಬರ ಮೇಲೆ ಇಡ್ತೀವಿ, ಆ ನಂಬಿಕೆನ ಉಳಿಸ್ಕೋ ಕೆಲಸ ಮಾಡ್ಬೇಕು ನಾವು. ಅದು ಬಿಟ್ಟರೆ ಅವುಗಳಿಗೆ ಇದು ಮಾಡೋದಾದರೆ ಅವುಗಳು ಒಪ್ಪಲ್ಲ, ಇದ್ದರೂ ತುಂಬ ಕಾಲ ಚೆನ್ನಾಗಿ ಇರಲ್ಲ. ನಮ್ಮ ಆನೆನೇ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ತುಂಬ ಬೇಜಾರಾಯಿತು. ಏನಕ್ಕಾದರೆ ಅದೇ ಪಾಪ ನಾವು ಯಾರು ಮನುಷ್ಯ, ನಾವು ಮನುಷ್ಯರು, ನಮ್ಮಿಂದ ಅವುಗಳಿಗೆ ಏನಾಗಬೇಕು, ನಮ್ಮಿಂದ ಅವುಗಳಿಂದ ನಮಗೇನಾಗಬೇಕು ಗೊತ್ತಿಲ್ಲ. ಆದರೂ ಅವನ ನೆನೆಸ್ಕೊಂಡು ಬೇಜಾರು ಮಾಡಿಬಿಟ್ಟು ಊಟ ನೀರೆಲ್ಲ ಬಿಟ್ಟಿದೆ ಅಂತ ಹೇಳಿದ್ರೆ ಒಂದು ಈ ಜನ್ಮಕ್ಕೆ ಸಾರ್ಥಕ ಆಗೋಯ್ತು ನನಗೆ ಮಾತ್ರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸುಳ್ಳಂದರೆ ನಿಮ್ಗೆ ಗೊತ್ತಿರ್ಬೋದು, ಸುಳ್ಳೋ ಸತ್ಯನೋ ನೀವು ಅಂದ್ಕೊಳ್ತೀವಿ ಏನೋ ಹಿಂಗೆ ಹೇಳ್ತಾವನೆ ಅಂತ. ಆದರೆ ನನಗೆ ಗೊತ್ತು ನಮ್ಮವನು ಏನಂತ. ಈ ಜನ್ಮಕ್ಕೆ ಸಾರ್ಥಕ ಆಗೋಯ್ತು, ಈ ಜನ್ಮ ಹುಟ್ಟಿದಕ್ಕೆ ಸಾಕಪ್ಪ ಅಂತ. ಏನಕ್ಕಾದರೆ ನಮಗೆ ಇಂಥ ಒಂದು ದೊಡ್ಡ ನಮ್ಮ ಅಣ್ಣ ತಮ್ಮನ ಪ್ರೀತಿ ನಮ್ಮ ಮೇಲೆ ಇದೆ ಅಲ್ಲ, ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾನೆ, ಇದ್ರ ಮುಂದೆ ಇನ್ನೇನು ಬೇಡ ಅನಿಸ್ಬಿಡ್ತು ನನಗೆ. ತುಂಬ ಬೇಜಾರಾಗ್ತು, ತುಂಬ ಬೇಜಾರಾಯ್ತು ಅಂದರೆ ತುಂಬ ಬೇಜಾರಾಯಿತು. ಹೇಳಿದ್ರು ಹಿಂಗೆ ಹಿಂಗೆ ಏನು ತಿಂತಾ ಇಲ್ಲ ಆನೆ ಹಿಂಗೆ ಹಿಂಗೆ ಅಂತ. ನಾನು ಅಂದ್ಕೊಂಡೆ ಸುಮ್ಮನೆ ಏನೋ ಹೇಳ್ತಾವ್ರೆ ಅಂತ. ಆಮೇಲೆ ಬಂದು ನೋಡಿದ ಮೇಲೆ ಗೊತ್ತಾಗಿದ್ದು ಫುಲ್ ಹೊಟ್ಟೆ ಎಲ್ಲ ಒಳಗೋಗ್ಬಿಟ್ಟಿದೆ, ಮೂಳೆ ಎಲ್ಲ ಸೈಡ್ ಸೈಡ್ ಮೂಳೆಲ್ಲ ಕಾಣ್ತಾಯಿತ್ತು. ತುಂಬ ಬೇಜಾರಾಯಿತು. ನಿನ್ನೆ ನೈಟೇ ತಿಂದಿರೋದು ಚೆನ್ನಾಗಿ. ಅವ್ರು ಹೇಳಿದ್ರು, ಇವತ್ತು ತುಂಬ ಚೆನ್ನಾಗಿ ತಿಂದ್ಬಿಟ್ಟಿದೆ, ನೀನು ಬಂದಿದ್ದಕ್ಕೆ ಕಾಣ್ತದೆ ಅಂತ ಹೇಳಿದ್ರು. ತುಂಬ ಬೇಜಾರಾಯಿತು. ಅಷ್ಟೇ ಗೆಳೆಯರೆ ನಾನು ಹೇಳಕ್ಕೆ ಬರೋದು. ಏನಕ್ಕಾದರೆ ಯಾವುದೇ ಯಾವ ಇದು ಆದರೂ ಸಂಬಂಧ ಆದರೂ ಉಳ್ಸ್ಕೊಳಕ್ಕೆ ನೋಡೋಣ, ಅದನ್ನ ನಾವು ಹಾಳು ಮಾಡ್ಕೊಳ್ಳೋದು 5 ನಿಮಿಷ ಕೆಲಸ, ಅದನ್ನ ಉಳ್ಸ್ಕೊಳ್ಳೋದು 5 ಜನ್ಮ ಎತ್ತು ಬಂದರೂ ಅದು ಆ ಸಂಬಂಧ ಉಳ್ಸ್ಕೊಳಕ್ಕಾಗಲ್ಲಂತೆ. ಅದರಲ್ಲೂ ಮುಖ್ಯವಾಗಿ ಪ್ರಾಣಿಗಳದ್ದು ನೋಡ್ತಾ ಇರ್ಬೋದು, ಅಲ್ಲಿ ಸೈಡ್ ಸೈಡ್ ನೋಡಿ, ಸೈಡ್ ಇದೆಲ್ಲ ಕಾಣ್ತಾಯಿದೆ ಪಾಪ. ತುಂಬ ಬೇಜಾರಾಯಿತು. ನಾವು ಬಂದಿದ್ದೀವಿ ನೋಡೋಣ. ಅದಕ್ಕೆ ಇನ್ನೊಂದು ಸತಿ ತುಂಬ ಬೇಜಾರಾಯಿತು. ಏನಕ್ಕಾದರೆ ಪ್ರಾಣಿ ಅಂದರೆ ನಾನು ಎಲ್ಲರೂ ಅನ್ಕೊಬಿಟ್ರೆ ಪ್ರಾಣಿ ಬರೀ ಪ್ರಾಣಿ ನೋಡ್ಕೊಂಡ್ರೆ ನಾವು ಇಲ್ಲಾಂದ್ರೆ ಇನ್ನೊಬ್ಬರು ನೋಡ್ಕೊಳ್ತಾರೆ ಅಂತ. ನಿಜಾನೇ, ನಾವು ಇಲ್ಲಾಂದ್ರೆ ಇನ್ನೊಬ್ರು ನೋಡ್ಕೊಳ್ತಾರೆ. ಹಂಗೆ ರೀ, ನಾವು ಇಲ್ಲಾದರೆ ಇನ್ನೊಬ್ರು ನೋಡ್ಕೊಳ್ತಾರೆ ಪ್ರಾಣಿನ, ನಿಜಾನೇ ಸತ್ಯನೇ. ಇವ್ನ ಮುಖ ನೋಡಲಿ ಅಂತಲೇ ಬಂದು ನಿಲ್ತಾ ಇರೋದು, ಇವನು ಆ ಕಡೆ ತಿಂತವನೆ ಅನ್ನೋದೇ ಅಂತ ಹೇಳಕ್ಕೆ ಬಂದಿಲ್ಲ. ಅದೇ ಪ್ರಾಣಿಗಳನ್ನ ಒಬ್ಬ ಹೋದರೆ ಒಬ್ಬ ನೋಡ್ಕೊಳ್ಳೋನು ಇದ್ದೇ ಇರ್ತಾನೆ ನಿಜ. ಆದರೆ ಪ್ರಾಣಿನೇ ಒಬ್ಬನ ಇಷ್ಟಪಡೋನು ಬೇಕಲ್ವಾ? ಅಷ್ಟು ಈಸಿಯಾಗಿ ಯಾರನ್ನು ಅದು ಒಪ್ಕೊಳ್ಳಲ್ಲ, ಅಷ್ಟು ಬೇಗ ಯಾರನ್ನು ಇಷ್ಟಪಡಲ್ಲ. ಇಷ್ಟಪಟ್ಟುಬಿಟ್ರೆ ಅವ್ರ ಜೊತೆನೇ ಇರುತ್ತೆ, ಯಾವತ್ತೂ ಅವ್ರನ್ನ ನೆನೆಸ್ಕೊಂಡಿರುತ್ತೆ. ಅವನ 5 ವರ್ಷ ಬಿಟ್ಟು ಬಂದರೂ ಅವನನ್ನೇ ನೆನೆಸ್ಕೊಂಡಿರುತ್ತೆ. ಆ ಥರ ಒಂದು ಪ್ರಾಣಿ ಸಂಬಂಧ. ಆ ಸಂಬಂಧನ ನಾವು ಕೆಲವರಿಗೆ ಆ ಸಂಬಂಧ ಬಗ್ಗೆ ಗೊತ್ತಿರಲ್ಲ. ಅಂದರೆ ಎಲ್ಲರಿಗೂ ಹೇಳ್ತಿಲ್ಲ ಪಾಪ, ಜೀವಕ್ಕೆ ಜೀವ ನನಗಿಂತ ಹೆಚ್ಚಾಗಿ ಜೀವಕ್ಕೆ ಜೀವ ಕೊಟ್ಟು ಪ್ರೀತಿಸೋರು ತುಂಬ ಜನ ಇದ್ದಾರೆ. ನಮಗೆ ಅಂಥವ್ರಂದರೆ ತುಂಬ ಇಷ್ಟ. ಏನಕ್ಕಂದರೆ ಪ್ರಾಣಿಗಳನ್ನ ಪ್ರೀತಿಸೋರು ತುಂಬ ನನಗಿಷ್ಟ. ಏನಕ್ಕಂದರೆ ಮನುಷ್ಯರನ್ನ ಪ್ರೀತಿಸೋರು ಎಲ್ಲ ಕಡೆ ಸಿಗ್ತಾರೆ, ಪ್ರಾಣಿಗಳನ್ನ ಪ್ರೀತಿಸೋರು ಅಪರೂಪ. ನನಗೆ ಅಂಥವ್ರು ತುಂಬ ಇಷ್ಟ. ಏನಕ್ಕಂದರೆ ಒಂದು ಪ್ರಾಣಿ ಇದೆ ಅಲ್ವಾ, ಪ್ರಾಣಿಗಿರೋ ನಿಯತ್ತು ಯಾವ ಒಂದು ಮನುಷ್ಯನಿಗೂ ಇಲ್ಲ ಅಂತ ನನ್ನ ಮನಸ್ಸಲ್ಲಿ. ಅಂದರೆ ಎಲ್ಲರಿಗೂ ಹೇಳ್ತಾ ಇಲ್ಲ, ಎಲ್ಲರೂ ಒಂದೇ ತೂಕಕ್ಕೆ ಹಾಕೋಕ್ಕಾಗಲ್ಲ. ಏನಕ್ಕಂದರೆ 5 ಬೆರಳು ಒಂದೇ ಥರ ಇಲ್ಲ, ಕೆಲವರು ಇರ್ತಾರೆ, ಕೆಲವರು ಇರಲ್ಲ. ಆದರೆ ತುಂಬ ಒಳ್ಳೆ ವಿಷಯ ಅಂದರೆ ಈ ಪ್ರಾಣಿಗಳ ಪ್ರೀತಿ ಪಡ್ಕೊಳ್ಳೋದು. ಅವ್ನು ಸತ್ತರೆ ಸಾಕು, ಅವ್ನು ನನ್ನ ಜನ್ಮ ಈ ಜನ್ಮ ಮುಟ್ಟಿದ್ದಾನೆ ಅಂದರೆ, ಅವನಿಗೆ ಒಂದು ಪ್ರೀತಿ ಸಿಕ್ಕಿದೆ ಅಂದರೆ ನನಗೆ ಸಾಕಪ್ಪ, ಇವನ ಪ್ರೀತಿ ಸಾಕು, ಅದನ್ನ ಜಾಸ್ತಿ ಏನು ಬೇಡ ಅಷ್ಟೇ. ಆದರೆ ನಾನು ದೇವ್ರ ಹತ್ರ ಕೇಳ್ಕೊಳ್ತಾನೇ ಇದ್ದೆ, ನನ್ನ ಜೀವನದಲ್ಲಿ ನಾನು ಆಸೆ ಪಟ್ಟಿದ್ದಾಗಲಿ ಏನೇ ಆದರೂ ನನಗೆ ಅದು ಶಾಶ್ವತವಾಗಿ ನನ್ನ ಕೈ ನನ್ನ ಅಂದರೆ ನನಗೆ ಸಿಕ್ಕಿಲ್ಲ. ನಾನು ಅದಕ್ಕೆ ಆಸೆ ಪಡೋಕ್ಕೂ ಹೋಗಿಲ್ಲ, ನನಗೆ ಆಸೆ ಅನ್ನೋದೇ ಇಲ್ಲ. ಏನಂದರೆ ಇವನ ಜೊತೆನೇ ಇರೋಣ, ಇವನ ಜೊತೆನೇ ಜೀವನ ಕಳಿಯೋಣ ಅಂತಲೇ ನನ್ನ ಆಸೆ, ಕೊನೆ ಆಸೆ. ಆ ಥರನೇ ದೇವರು ಒಂದು ನಮ್ಮಿಬ್ಬರ ಮಧ್ಯೆ ಒಂದು ಇದು ಮಾಡಿಕೊಟ್ಟಿದ್ದಾನೆ, ಅಷ್ಟೇ ಸಾಕು, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋ ತುಂಬ ಜನ ನೋಡ್ತೀರಾ, ತುಂಬ ಜನಕ್ಕೆ ಇಷ್ಟ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆದರೂ ಪಾಪ ತುಂಬ ಜನ ಇಷ್ಟಪಡ್ತೀರಾ. ನಿಮಗಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು. ಏನಕ್ಕಾದ್ರೆ ಏನಾದರೂ ಮಾಡಿಬ್ರು, ಏನಾದರೂ ವೀಡಿಯೋ ಮಾಡಿ ಅಣ್ಣ ಅಂತ ತುಂಬ ಜನ ಹೇಳ್ತೀರಾ, ಆ ಖುಷಿಗಾಗಿನೇ ನಾನು ವೀಡಿಯೋ ಮಾಡ್ತೀನಿ. ಫೋನು ಅಷ್ಟು ಫೋನ್ ಚೆನ್ನಾಗಿ ಕಾಣ್ತಾ ಇದೆಯಲ್ವಾ? ಯಾರೋ ಕೇಳಿದ್ರು ಕಮೆಂಟಲ್ಲಿ, ಹೊಸ ಫೋನ್ ತೊಗೊಂಡ್ರಾ ಬ್ರೋ? ಇಲ್ಲ, ಹೊಸ ಫೋನ್ ತಗೊಂಡಿಲ್ಲ, ತಗೊಳ್ತೀನಿ, ಅತಿ ಶೀಘ್ರದಲ್ಲಿ ತಗೊಳ್ತೀನಿ, ನಿಮಗಾಗಿ ತಗೊಳ್ತೀನಿ ಅಷ್ಟೇ. ನನಗಾಗಿ ನಾನು ಇದೇ ಸಾಕು, ಈ ಡಬ್ಬ ಫೋನಲ್ಲೇ ಇಟ್ಕೊಂಡು ನನ್ನ ಜೀವನ ಸಾಗಿಸ್ಬಿಡ್ತಿದ್ದೆ. ಆದರೆ ನಿಮಗಾಗಿ ಒಂದು ಹೊಸ ಫೋನ್ ತಗೊಳ್ತೀನಿ, ನಿಮ್ಮ ಖುಷಿಗಾಗಿ, ನಮ್ಮ ಆನೆ ಮೇಲೆ ಇಟ್ಟಿರೋ ನಿಮ್ಮ ಪ್ರೀತಿಗಾಗಿ, ನಮ್ಮ ಆನೆನ ಅಷ್ಟು ಪ್ರೀತಿಸ್ತಿರಲ್ಲ, ಆ ಪ್ರೀತಿಗಾಗಿ ಒಂದು ಹೊಸ ಫೋನ್ ತಗೊಳ್ತೀನಿ. ಅವನ ಫುಲ್ಲು ಇನ್ನು ತುಂಬ ವೀಡಿಯೋ ಮಾಡೋದಿದೆ. ಅದು ಎಲ್ಲ ಅಂದ್ಕೊಂಡಿದ್ದಾರೆ ಇಷ್ಟೇ ಅಂತ, ಇಷ್ಟೇ ಅಲ್ಲ, ಇದು 100ರಲ್ಲಿ ಒಂದು 10% ಲೆಕ್ಕ ಇಲ್ಲ ಈ ವಿಡಿಯೋಗಳು. ಇದ್ರ ಬಗ್ಗೆ ಹೇಳಿರೋದು, ಪ್ರಾಣಿಗಳ ಬಗ್ಗೆ ಆಗಲಿ ಕಾಡಿನ ಬಗ್ಗೆ ಒಂದು 10% ನಿಮ್ಮ ಹತ್ರ ಹೇಳಿಲ್ಲ, ಅರ್ಧಕ್ಕೆ ಅರ್ಧನೇ ಹೇಳಿರೋದು. ಅದಕ್ಕೆ ಫುಲ್ಲಾಗಿ ನಾನು ನಿಮಗೆ ಹೇಳ್ತೀನಿ. ಒಂದು ಹೊಸ ಫೋನ್ ಬರಲಿ, ಹೊಸ ತಗೊಳ್ತೀನಿ, ಆಮೇಲೆ ಎಲ್ಲ ಕ್ಲಿಯರಾಗಿ ಹೇಳ್ತೀನಿ. ಮತ್ತು ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ನೀವು ಖುಷಿಯಾಗಿರಬೇಕು, ನಿಮ್ಮ ಖುಷಿನೇ ನನ್ನ ಖುಷಿ. ಏನಕ್ಕಾದರೆ ನೀವು ಮಾಡೋ ಒಂದೇ ಒಂದು ಕಮೆಂಟಿಂದ, ನೀವು ಮಾಡೋ ಒಂದು ಸಪೋರ್ಟಿಂದನೇ ನನಗೆ ಇನ್ನೊಂದು ವೀಡಿಯೋ ಮಾಡಬೇಕು ಅಂತ ಒಂದೊಂದು ಟೈಮಲ್ಲಿ ಬೇಡನೇ ಬೇಡ ಅನಿಸ್ಬಿಡುತ್ತೆ. ಅಂದರೆ ಇದುವರೆಗೆ ಒಂದು ವಿಷಯ ನಿಮ್ಗೆ ಸತ್ಯ ಗೊತ್ತಾ? ಒಂದು ಸತ್ಯ ಅಲ್ಲ, ಒಂದು ಸತ್ಯ ಏನಂದರೆ ಗೆಳೆಯರೆ, ಇದುವರೆಗೂ ಯೂಟ್ಯೂಬ್ ಅನ್ನೋದು ಏನದು ಇವತ್ತು ತನಕ ನನಗೆ ಅದು ಏನಂತಾನೆ ನನಗೆ ಇದುವರೆಗೆ ಗೊತ್ತಿಲ್ಲ ಗೆಳೆಯರು, ಸತ್ಯ ಹೇಳ್ಬೇಕಂದ್ರೆ. ಅಂದರೆ ಏನು ವೀಡಿಯೋ ಅಪ್ಲೋಡ್ ಮಾಡಬೇಕು, ಸಪೋರ್ಟ್ ಮಾಡ್ತಾರೆ, ಹಂಗೆ ಹಿಂಗೆ ಅಷ್ಟೇ ಅಂತ ಹೇಳಿದ್ರೆ ಅವ್ನಿಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಯ ಪೈಸೆ ನಾನು ಇದುವರೆಗೂ ಕಣ್ಣು ಮುಂದೆ ಅಂತೂ ನೋಡಿಲ್ಲ, ಇದ್ರ ಬಗ್ಗೆ ಏನಂತನೂ ಗೊತ್ತಿಲ್ಲ. ಆದರೆ ನಿಮ್ಮ ಪ್ರೀತಿ ಮಾತ್ರ ಇದೆ, ನಮ್ಮ ಆನೆ ಮೇಲೆ ನಿಮ್ಮ ಪ್ರೀತಿ ಇದೆ ಅನ್ನೋ ಒಂದೇ ಒಂದು ವಿಷಯ ಮಾತ್ರ ಗೊತ್ತು, ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಇದು ವೀಡಿಯೋ ಮಾಡ್ತಿರೋದು ಏನಕ್ಕಾದರೆ, ಅವು ಹಂಗೆ ಹಿಂಗೆ ಅಂತ ಅನ್ಕೋಬೇಡಿ. 4 ಜನ ನಮ್ಮನ್ನ ನೋಡಿ ಇವಾಗ ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ಖುಷಿಗಾಗಿ ನಾನು ವೀಡಿಯೋ ಮಾಡ್ತೀನಿ ಯೂಟ್ಯೂಬಲ್ಲಿ. ಏನಕ್ಕಾದರೆ ನಮ್ಮವ್ರನ್ನ ನೀವು ನೋಡಿಲ್ಲ, ನನ್ನ ಮಾತ್ರ ನೋಡ್ತಿದ್ರೆ, ನಮ್ಮವ್ರನ್ನ ನೀವು ನೋಡಿಲ್ಲ ಪಾಪ. ಅವ್ರ ಬಗ್ಗೆ ತುಂಬ ವೀಡಿಯೋ ಮಾಡೋಣ, ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ. ತುಂಬ ವೀಡಿಯೋ ಉದ್ದಾಗೋಯ್ತು ಕಾಣ್ತದೆ, ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮ ಆನೆ ನೋಡಿ ಇಲ್ಲಿ ಬೆನ್ನಲ್ಲೆಲ್ಲ ಫುಲ್ ಮೂಳೆ ಕಾಣ್ತೈತೆ, ಫುಲ್ಲು ಊಟ ಎಲ್ಲ ಬಿಟ್ಬಿಟ್ಟು ತುಂಬ ಕೋಪ ಬಂತು ನನಗೆ, ತುಂಬ ಬೇಜಾರು ಆಯಿತು, ಏನಕ್ಕೆ ಹಿಂಗೆಲ್ಲ ಮಾಡ್ತಾರೆ ಅಂತ. ಏನಕ್ಕೆ ನಮ್ಮ ಹೊಟ್ಟೆಗೆ ನಾವು ತಿನ್ಬೋದು ಹೊಟ್ಟೆ ಹಸಿವಾದರೆ, ಆದರೆ ಇನ್ನೊಬ್ಬರನ್ನ ಏನಕ್ಕೆ ಹಿಂಗಮ್ಮ ಅಂತ ಹೇಳ್ಬೋದು. ನಾವು ನಮ್ಮನ್ನೆಲ್ಲ ನೆನ್ಸ್ಕೊಂಡು ಏನಕ್ಕೆ ಊಟ ನೀರು ಬಿಡೋದು ಅಂತ ನಾವು ಕೇಳ್ಬೋದು. ಆದರೆ ಅವ್ನಿಗೆ ಹೇಳೋಕ್ಕಾಗಲ್ಲ, ಬೈದ್ರೆ ಅರ್ಥ ಮಾಡ್ಕೊಬಿಡ್ತಾನೆ. ಆದರೆ ಒಂದು ಅಷ್ಟೇ ಇರೋದು ಬಾಂಡಿಂಗು, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ದಯವಿಟ್ಟು. ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಮಾಡಿ ಗೆಳೆಯರೆ. ಮತ್ತೆ ಒಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ, ಮತ್ತೆ ಸಿಗೋಣ. ಬಾಯ್ ಬಾಯ್.